ಹಂಪಿ ವಿಜಯನಗರ ಜಿಲ್ಲೆಯ ಹೊಸಪೇಟೆ ಬಳಿ ಇರುವ ಒಂದು ಅದ್ಭುತ ಐತಿಹಾಸಿಕ ಸ್ಥಳ. ಇದು ಒಂದು ಕಾಲದಲ್ಲಿ ದಕ್ಷಿಣ ಭಾರತದ ಪ್ರಬಲ ವಿಜಯನಗರ ಸಾಮ್ರಾಜ್ಯದ ವೈಭವದ ರಾಜಧಾನಿಯಾಗಿತ್ತು. ಈ ಪ್ರದೇಶವು ತನ್ನ ಅದ್ಭುತ ವಾಸ್ತುಶಿಲ್ಪ, ಕಲಾತ್ಮಕ ಕೆತ್ತನೆಗಳು ಮತ್ತು ಹಿಂದಿನ ವೈಭವದ ಕುರುಹುಗಳಿಗಾಗಿ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿ, ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಗುರುತಿಸಲ್ಪಟ್ಟಿದೆ. ಹಂಪಿಯ ಇತಿಹಾಸವನ್ನು ಸ್ಥೂಲವಾಗಿ ಹೀಗೆ ವಿವರಿಸಬಹುದು. ಪೂರ್ವ ಇತಿಹಾಸ ಮತ್ತು ಪೌರಾಣಿಕ ಹಿನ್ನೆಲೆ. ಹಂಪಿ ಪ್ರದೇಶವು ಕೇವಲ ವಿಜಯನಗರ ಸಾಮ್ರಾಜ್ಯಕ್ಕೆ ಸೀಮಿತವಲ್ಲ. ಇಲ್ಲಿ ಪ್ರಾಗಿತಿಹಾಸ ಕಾಲದಿಂದಲೂ ಮಾನವ ವಾಸದ ಕುರುಹುಗಳಿವೆ. ಹಿಂದೂ ಪುರಾಣಗಳಲ್ಲಿ ಹಂಪಿಯನ್ನು ಕಿಷ್ಕಿಂಧೆ ಎಂದು ಕರೆಯಲಾಗುತ್ತದೆ. ಇದು ರಾಮಾಯಣದಲ್ಲಿ ವಾನರ ಸೇನೆಯ ರಾಜ ಸುಗ್ರೀವನ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು ಎಂದು ನಂಬಲಾಗಿದೆ. ಇಲ್ಲಿನ ಪ್ರಮುಖ ವಿರೂಪಾಕ್ಷ ದೇವಾಲಯವು 7ನೇ ಶತಮಾನದಿಂದಲೇ ಅಸ್ತಿತ್ವದಲ್ಲಿತ್ತು ಎಂದು ಹೇಳಲಾಗುತ್ತದೆ. ಅಶೋಕ ಚಕ್ರವರ್ತಿಯ ಕಾಲದಲ್ಲೂ ಈ ಪ್ರದೇಶವು ಅವನ ರಾಜ್ಯಪಾಲರ ಅಡಿಯಲ್ಲಿತ್ತು ಎಂಬ ದಾಖಲೆಗಳೂ ಇವೆ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಕ್ರೀಶ 1336. ಹಂಪಿಗೆ ನಿಜವಾದ ಖ್ಯಾತಿ ಮತ್ತು ವೈಭವ ಬಂದದ್ದು ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯೊಂದಿಗೆ. ಕ್ರೀಶ 1336ರಲ್ಲಿ ಹರಿಹರ ಐ ಮತ್ತು ಬುಕ್ಕರಾಯ ಐ ಸಂಗಮ ಸಹೋದರರು. ಅವರು ಗುರು ವಿದ್ಯಾರಣ್ಯರ ನಿರ್ದೇಶನದ ಮೇರೆಗೆ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ತುಂಗಭದ್ರಾ ನದಿಯ ದಡದಲ್ಲಿರುವ ಹಂಪಿಯನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡರು. ಹಂಪಿಯ ಮೊದಲ ಹೆಸರು ಪಂಪ, ತುಂಗಭದ್ರಾ ನದಿಯ ಇನ್ನೊಂದು ಹೆಸರು ಎಂದಿತ್ತು. ಕಾಲಾನಂತರ ಇದು ವಿಜಯನಗರ ಮತ್ತು ವಿರೂಪಾಕ್ಷಪುರ ಎಂದು ಕರೆಯಲ್ಪಟ್ಟಿತು. ವೈಭವದ ಶಿಖರ. ಶ್ರೀ ಕೃಷ್ಣದೇವರಾಯನ ಆಳ್ವಿಕೆ ಕ್ರೀಶ 1509ರಿಂದ 1529. ವಿಜಯನಗರ ಸಾಮ್ರಾಜ್ಯವು ಕೃಷ್ಣದೇವರಾಯನ ಆಳ್ವಿಕೆಯಲ್ಲಿ ತನ್ನ ವೈಭವದ ಉತ್ತುಂಗವನ್ನು ತಲುಪಿತು. ಇವನ ಕಾಲದಲ್ಲಿ ಹಂಪಿಯ ವಾಸ್ತುಶಿಲ್ಪ, ಕಲೆ, ವ್ಯಾಪಾರ ಮತ್ತು ಸಂಸ್ಕೃತಿ ಅಭೂತಪೂರ್ವವಾಗಿ ಬೆಳೆಯಿತು. ವಿದೇಶಿ ಪ್ರವಾಸಿಗರಾದ ಡೊಮಿಂಗೋ ಪೇಸ್, ಫರ್ನಾವೋ ನೂನಿಜ್ ಮುಂತಾದವರು ಹಂಪಿಯ ಶ್ರೀಮಂತಿಕೆ ಮತ್ತು ವೈಭವವನ್ನು ತಮ್ಮ ಬರಹಗಳಲ್ಲಿ ವರ್ಣಿಸಿದ್ದಾರೆ. ಹಂಪಿ ಬಜಾರ್ ಎಂದೆನಿಸಿಕೊಂಡಿದ್ದ ಬೀದಿಯಲ್ಲಿ ವಜ್ರಾಭರಣಗಳನ್ನು ತೂಕದ ಮಾದರಿಯಲ್ಲಿ ಮಾರಲಾಗುತ್ತಿತ್ತು ಎಂದು ಇತಿಹಾಸ ಹೇಳುತ್ತದೆ. ವಾಸ್ತುಶಿಲ್ಪದ ಅದ್ಭುತಗಳು. ಹಂಪಿ ಹಲವಾರು ಅಪ್ರತಿಮ ದೇವಾಲಯಗಳು, ಅರಮನೆಗಳ ಅವಶೇಷಗಳು, ಸ್ನಾನಗೃಹಗಳು, ಕೋಟೆಗಳು, ಮಂಟಪಗಳು ಮತ್ತು ಇತರ ವಾಸ್ತುಶಿಲ್ಪದ ರಚನೆಗಳನ್ನು ಒಳಗೊಂಡಿದೆ. ವಿರೂಪಾಕ್ಷ ದೇವಾಲಯ ಇದು ಹಂಪಿಯ ಅತ್ಯಂತ ಪ್ರಮುಖ ಮತ್ತು ಪ್ರಾಚೀನ ದೇವಾಲಯಗಳಲ್ಲಿ ಒಂದಾಗಿದ್ದು, ಇಂದಿಗೂ ಸಕ್ರಿಯವಾಗಿರುವ ಪೂಜಾ ಸ್ಥಳವಾಗಿದೆ. ವಿಜಯ ವಿಠ್ಠಲ ದೇವಾಲಯ ವಿಜಯನಗರ ವಾಸ್ತುಶಿಲ್ಪದ ಶಿಖರವೆಂದು ಪರಿಗಣಿಸಲ್ಪಟ್ಟಿರುವ ಈ ದೇವಾಲಯವು ತನ್ನ ಪ್ರಸಿದ್ಧ ಕಲ್ಲಿನ ರಥ ಮತ್ತು ಸಂಗೀತದ ಸ್ತಂಭಗಳಿಗೆ ಹೆಸರುವಾಸಿಯಾಗಿದೆ. ಈ ಸ್ತಂಭಗಳನ್ನು ತಟ್ಟಿದಾಗ ಸಂಗೀತದ ನಾದ ಹೊರಹೊಮ್ಮುತ್ತದೆ. ಲಕ್ಷ್ಮೀ ನರಸಿಂಹ ವಿಗ್ರಹ, ಏಕಶಿಲೆಯಲ್ಲಿ ಕೆತ್ತಲಾದ ಬೃಹತ್ ನರಸಿಂಹ ವಿಗ್ರಹ, ಹಜಾರ ರಾಮ ದೇವಾಲಯ, ಕಮಲ ಮಹಲ್, ಆನೆಲಾಯಗಳು ಮುಂತಾದ ಹಲವು ರಚನೆಗಳು ಇವೆ. ಪತನ. ತಾಳಿಕೋಟೆ ಯುದ್ಧ ಕ್ರೀಶ 1565.
1565ರಲ್ಲಿ ನಡೆದ ತಾಳಿಕೋಟೆ ಯುದ್ಧದಲ್ಲಿ, ರಕ್ಕಸ ತಂಗಡಿ ಯುದ್ಧ ಎಂದು ಕರೆಯಲಾಗುತ್ತದೆ, ದಖ್ಖನ್ನ ಸುಲ್ತಾನರ ಒಕ್ಕೂಟವು ವಿಜಯನಗರ ಸಾಮ್ರಾಜ್ಯವನ್ನು ಸೋಲಿಸಿತು. ಈ ಯುದ್ಧದ ನಂತರ ಸುಲ್ತಾನರ ಸೇನೆ ಹಂಪಿಯನ್ನು 6 ತಿಂಗಳ ಕಾಲ ಲೂಟಿ ಮಾಡಿ ನಾಶಪಡಿಸಿತು. ಇದರಿಂದಾಗಿ ವೈಭವದಿಂದ ಮೆರೆದ ಹಂಪಿ ಒಂದು ಅವಶೇಷಗಳ ನಗರವಾಗಿ ಮಾರ್ಪಟ್ಟಿತು. ಪ್ರಸ್ತುತ ಸ್ಥಿತಿ ಮತ್ತು ಯುನೆಸ್ಕೋ ಮಾನ್ಯತೆ. ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಹಂಪಿಯ ವೈಭವ ಮರೆಯಾದರೂ ಅದರ ಅವಶೇಷಗಳು ಇಂದಿಗೂ ಹಿಂದಿನ ಗತ ವೈಭವವನ್ನು ಸಾರಿ ಹೇಳುತ್ತವೆ. 1986ರಲ್ಲಿ ಯುನೆಸ್ಕೋ ಹಂಪಿಯನ್ನು ವಿಶ್ವ ಪರಂಪರೆಯ ತಾಣ ಎಂದು ಘೋಷಿಸಿತು. ಇದು ಅದರ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಪ್ರತಿ ವರ್ಷ ದೇಶ ವಿದೇಶಗಳಿಂದ ಲಕ್ಷಾಂತರ ಪ್ರವಾಸಿಗರು ಹಂಪಿಗೆ ಭೇಟಿ ನೀಡಿ ಇಲ್ಲಿನ ಪುರಾತನ ಸ್ಮಾರಕಗಳನ್ನು ಕಣ್ತುಂಬಿಕೊಳ್ಳುತ್ತಾರೆ. ಕರ್ನಾಟಕ ಸರ್ಕಾರವು ವಾರ್ಷಿಕವಾಗಿ ಹಂಪಿ ಉತ್ಸವವನ್ನು ಆಚರಿಸುವ ಮೂಲಕ ಇಲ್ಲಿನ ಪರಂಪರೆಯನ್ನು ಸ್ಮರಿಸುತ್ತದೆ. ಹಂಪಿ ಕೇವಲ ಕಲ್ಲು ಮತ್ತು ಕಟ್ಟಡಗಳ ಸಮೂಹವಲ್ಲ, ಅದು ಒಂದು ಶ್ರೇಷ್ಠ ನಾಗರಿಕತೆಯ ಕಥೆಯನ್ನು ಹೇಳುವ ಜೀವಂತ ಇತಿಹಾಸದ ಪುಸ್ತಕ.